ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮಠದ ಭೂಮಿಯನ್ನು ಪಡೆದ ಎಪಿಎಂಸಿ ಮಾರುಕಟ್ಟೆಗೆ ಇದುವರೆಗೂ ನಾಮಕರಣ ಮಾಡಿಲ್ಲ, ಡಾಕ್ಟರ ನಾಡೋಜ ಅನ್ನದಾನೇಶ್ವರ ಮಹಾಸ್ವಾಮಿಗಳು ವಿಷಾದ. ಕುಕುನೂರು ಪಟ್ಟಣದ ಶ್ರೀ ಅನ್ನದಾನೇಶ್ವರ ಶಾಖಾಮಠದ ಭೂಮಿಯನ್ನು ಈ ಹಿಂದೆ ಅಂದರೆ 30-40 ವರ್ಷಗಳ ಹಿಂದೆ ಎಪಿಎಂಸಿ ಮಾರುಕಟ್ಟೆಗೆ ಅತ್ಯಂತ ಕಡಿಮೆ ಮೊತ್ತದಲ್ಲಿ ಭೂಮಿಯನ್ನು ಮಾರುಕಟ್ಟೆಗೆ ನೀಡಲಾಯಿತು. ಪಟ್ಟಣದ ಹಿರಿಯವರ್ತಕರಾದ ಹುಸೇನ ಸಾಬ್ ತಳಕಲ್ ಹಾಗೂ ಅಂಧಾನಪ್ಪ ಹೊಸಮನಿ ಹಾಗೂ ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಶ್ರೀ ಅನ್ನದಾನೇಶ್ವರ ಮಠಕ್ಕೆ ಸೇರಿದ ಭೂಮಿಯನ್ನು ಎಪಿಎಂಸಿ ಮಾರುಕಟ್ಟೆಗೆ ಕಡಿಮೆ ಮೊತ್ತದಲ್ಲಿ ನೀಡಲಾಯಿತು. ಆಗ ಎಪಿಎಂಸಿ ಮಾರುಕಟ್ಟೆ ನಿರ್ಮಾಣಕ್ಕೆ ಭೂಮಿಯನ್ನು ನೀಡೋವಾಗ ಮಾರುಕಟ್ಟೆಗೆ ಮಠದ ಹೆಸರನ್ನು ಇಡಬೇಕು ಎಂದು ಹೇಳಲಾಗಿತ್ತು. ಅದು ಇಲ್ಲಿಯವರೆಗೂ ನಾಮಕರಣ ಮಾಡಲಾಗಿಲ್ಲ. ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಮತ್ತು ಶಾಸಕರಾದ ಬಸವರಾಜ್ ರಾಯರೆಡ್ಡಿ ಅವರು ಮಿನಿಸ್ಟರ್ ಆದಾಗ ಎಪಿಎಂಸಿಯಲ್ಲಿ ಕಾರ್ಯಕ್ರಮ ಒಂದರಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಿ ನೆನಪಿಸಲಾಯಿತು. ಆದರೂ ಕೂಡ ಇಲ್ಲಿಯವರೆಗೂ ಯಾವುದೇ ಒಬ್ಬ ಗ್ರಾಮದ ಹಿರಿಯರು ರಾಜಕಾರಣಿಗಳು ಲಕ್ಷ್ಯ ವಹಿಸದೆ ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ ಎನ್ನುವುದು ವಿಷಾದದ ಸಂಗತಿಯಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಈಗ ಎಪಿಎಂಸಿ ಮಾರುಕಟ್ಟೆಯು ಪಟ್ಟಣದ ಮಧ್ಯೆಯಲ್ಲಿದ್ದು ಕೋಟ್ಯಾಂತರ ಬೆಲೆಬಾಳುವ ಮಠದ ಭೂಮಿಯನ್ನು ನೀಡಿದ್ದು. ಇದನ್ನು ಗಮನಿಸಿ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾದ ಬಸವರಾಜ್ ರಾಯರೆಡ್ಡಿ ಅವರು ಗ್ರಾಮದ ಗುರುಹಿರಿಯರು ಎಪಿಎಂಸಿ ಮಾರುಕಟ್ಟೆಗೆ ಮಠದ ಹೆಸರನ್ನು ಇಡಬೇಕು ಎಂದು ಮಾತನಾಡಿದರು. ವರದಿ ಚನ್ನಯ್ಯ ಹಿರೇಮಠ ಕುಕನೂರು.
ಕುಕನೂರು ಇಂದು ತಾಲೂಕಾಗಿ ಪರಿವರ್ತನೆಯಾಗಿದೆ. ಈಗಾಗಲೇ ಸುಮಾರು 30-40 ವರ್ಷದ ಹಿಂದೆಯೇ ಅಲ್ಲಿಯ ವ್ಯಾಪಾರಸ್ಥರ ಹಾಗೂ ಹುಸೇನ್ ಸಾಬ್ರು ಮತ್ತು ಅಂದಾನಪ್ಪನವರು, ಹೊಸ್ಮನಿ ಇವರೆಲ್ಲ ಹಿರಿಯರ ಒಂದು ಇಚ್ಛೆ ಮೇರೆಗೆ ಅಲ್ಲಿಯ ಮಠದ ಭೂಮಿಯನ್ನು ಎಪಿಎಂಸಿಗಾಗಿ ಅದನ್ನು ಭಾಳಷ್ಟು ಭಾಳ ಕಡಿಮೆ ಕಿಮ್ಮತ್ತಿನಲ್ಲಿ ಕೊಡಲಾಯಿತು. ಮಠದ ಹೆಸರಿಡಬೇಕನ್ನುವಂಥ ಮಾತನ್ನು ಕೂಡ ಹೇಳಿತ್ತು. ಆಮೇಲೆ ನಂತರ ರಾಯರೆಡ್ಡಿಯವರು, ಬಸವರಾಜ ರಾಯರೆಡ್ಡಿಯವರು ಮಿನಿಸ್ಟ್ರಾಗಿ ಬಂದಾಗ ಅವರ ಸಮಕ್ಷಮದಲ್ಲಿ ಎಪಿಎಂಸಿ ಕಾರ್ಯಕ್ರಮ ನಡೆದಾಗಲೂ ಕೂಡ ಈ ಮಾತನ್ನು ನೆನಪಿಸಿತ್ತು. ಆದರೂ ಕೂಡ ಇಲ್ಲಿಯವರೆಗೆ ಅಲ್ಲಿಯ ಹಿರಿಯರು, ರಾಜಕಾರಣಿಗಳು ಈ ಬಗ್ಗೆ ಯಾರೂ ಕೂಡ ಲಕ್ಷ್ಯ ವಹಿಸದೇ ಇರೋದು ನಿಜವಾಗಲೂ ಕೂಡ ಬಹಳಷ್ಟು ವಿಷಾದ ಅನಿಸಿದೆ. ಅದನ್ನು ಗಮನಿಸಿ ತೀವ್ರವಾಗಿ, ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂಥ ಆಸ್ತಿ ಊರ ಮಧ್ಯದಲ್ಲಿ ಆಗಿದೆ ಇವಾಗ. ಅಂಥ ಜಾಗೆಯನ್ನು ಕೊಟ್ಟಿರುವುದರಿಂದ ಅದನ್ನು ತೀವ್ರವಾಗಿ ನಮ್ಮ ರಾಯರೆಡ್ಡಿಯವರು ಗಮನಿಸಿ ಇದಕ್ಕೆ ಹೆಸರಿಡುವಂಥ ಪ್ರಯತ್ನ ಮಾಡಬೇಕು ಅಂತೇಳಿ ನಾವು ಆಸೆ ಮಾಡ್ತೀವಿ.